ಮಾಳವ್ರು ಎಲ್ಲರ ಜೊತೆ ಬೆರೀತಾ ಇಲ್ಲ.
ಬೆರಿ ಬೆರಿತಾ ಇದ್ದಾನೆ ಇವಾಗ ಒಂದು ಸ್ವಲ್ಪ ಭಾಷೆ ಒಂದು ಓಟ, ನಮ್ಮ ಭಾಷೆ ಓಟ ಆಗುತ್ತಲ್ಲ, ಬೆ- ಬೆಳಿತಾನೆ, ಬೆಳೆಯೋದೇನಿಲ್ಲ. ಮಾತಲ್ಲಿಯೂ ಕೊಡ್ತಾರೆ, ಕೌಂಟ್ ಹೊಡಿತಾನೆ. mallamma ಗಿಲ್ಲಿ ಇಬ್ಬರು ಬರ್ಬೇಕು.
mallamma ಅವ್ರ ಬಗ್ಗೆ ನೀವು ಹೇಗೆ ಇವತ್ತು?
ಅವರು ನಮ್ಮ ಸೈಡಲ್ಲಿ ಉತ್ತರ ಕನ್ನಡವಲ್ಲ, ನಾವು ಸ್ವಲ್ಪ ಸಪೋರ್ಟು.
ಚೆನ್ನಾಗಿ ಆಟ ಆಡ್ತಾರೆ.
ಹಾಂ, ಚೆನ್ನಾಗಿ ಆಡ್ತಾ ಆಡ್ತಾರಂದ್ರೆ ಸ- ಬರ್ತಾರೆ ಫೈನಲ್ವರೆಗೂ.
ವಯಸ್ಸಾದವರು ಮುಂದೆ ಹೋದ.
ಇವಾಗ ಯಾಕಂದರೆ ಬಡತನ ಇದ್ದವ್ರಿಗೆ ಅವ್ರಿಗೆ ಒಂದು ಚಾನ್ಸ್ ಕೊಡೋ ಅಂತ ಲೈಕ್ ಮಾಡ್ತೀವಿ ಅಷ್ಟೇ, ವೋಟ್ ಮಾಡ್ತೀವಿ.
ಅದಕ್ಕಿಂತ ಬೇರೆಯವ್ರು ಇದ್ದಾರೆ, ನಿನ್ನ ಮತ್ತೆ ಗಿಲ್ಲಿ ನಟ ಅಂತ ಹೇಳಿದ್ರೆ.
ಗಿಲ್ಲಿ ನಟ ಮಾಳು ಮಾಳುಗೂ ಮಾಡ್ತೀವಿ ಓಟು. ಸ್ವಲ್ಪ ಗಿ- ಗಿಲ್ಲಿಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡೋಣ ಅಂತ ಬಡತನ.
ಮಾಳವ್ರು ಎಲ್ಲರ ಜೊತೆ ಬೆರೀತಾ ಇಲ್ಲ.
ಬೆರಿ ಬೆರಿತಾ ಇದ್ದಾನೆ ಇವಾಗ ಒಂದು ಸ್ವಲ್ಪ ಭಾಷೆ ಒಂದು ಓಟ, ನಮ್ಮ ಭಾಷೆ ಓಟ ಆಗುತ್ತಲ್ಲ, ಬೆ- ಬೆಳಿತಾನೆ, ಬೆಳೆಯೋದೇನಿಲ್ಲ. ಮಾತಲ್ಲಿಯೂ ಕೊಡ್ತಾರೆ, ಕೌಂಟ್ ಹೊಡಿತಾನೆ, ಕೊಡ್ತಾನೆ. ಇವಾಗ ಕೊಟ್ಟಿದ್ದ ಅವ್ನು ಮೊನ್ನೆನ.
ಎಸ್.
ಇವಾಗ ಇನ್ನೂ ನಡೀತದೆ ಮುಂದೆ.
ಯಾಕಂದ್ರೆ ನಮ್ಮ ಕಡೆ ಭಾಷೆ ಇವ್ರಿಗೆ ಅರ್ಥ ಆಗುತ್ತಾ ಆಗಲ್ವೋ ಅನ್ನೋ ರೀತಿ.
ನನ್ನಷ್ಟು ನಮ್ಮ ಮಿಸ್ಸಸ್ ಭಾಳ ನೋಡ್ತಾರೆ ಅವ್ರಿಗೆ. ಬಟ್ ನಾನು ನಾವು ಇದರಲ್ಲಿ ಇರ್ತೀವಿ.
mallamma ನೇ ಬರ್ಬೇಕಂತ.
ಹಾಂ, mallamma ನೇ ಬರೋದು ನಮ್ಮ ಸೈಡ್ ಉತ್ತರ ಕನ್ನಡಕ್ಕೆ. ಅವರು ಅವರೇ ಬರೋದು. ನಮ್ಮದು ಯಾದಗಿರಿ, ದೋರ್ನಳ್ಳಿ.
ಅವ್ರ ಕನ್ನಡ ಅಲ್ವಾ?
ಹಾಂ, ಕನ್ನಳ್ಳಿ ಅವರು, ಸುರಪುರ ಹತ್ರ ಕನ್ನಳ್ಳಿ.
ಇದು sudeep ಸರ್ ಬಗ್ಗೆ ಏನ್ ಹೇಳುತ್ತೆ?
sudeep ಸರ್ ಒಳ್ಳೆಯವರು, ಅವ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ.
ಈ ಸಲ mallamma ಕೆಲಸ.
mallamma ನೇ, mallamma ಮ ಗಿಲ್ಲಿ.
ನಿನ್ನೆ ನೋಡಿದ್ರ?
ನಿನ್ನೆ ನಿನ್ನೆ ನೋಡಿಲ್ಲ ನಾನು, ಸ್ವಲ್ಪ ಬ್ಯುಸಿಲಿ ಇದ್ದೆ ಗಾಡಿ ಪೂಜೆಯಲ್ಲಿ, ನೋಡ್ಬೇಕು.
mallamma ಅಲ್ಲೇ ಲೆವೆನ್ ಟಿ ಮಾಡಿಕೊಟ್ರು ಕ್ಯಾಮ್ರಾಗೆ.
ಕ್ಯಾಮ್ ಲೆವೆನ್ ಟಿ ಮಾಡಿಕೊಟ್ರು, ಇವ್ರು ಒಳಗಡೆ ಕೌಂಟ್ರಲ್ಲಿ ಕರೆದಿದ್ರು.
ಹೊರಗತೆ ಹೇಳಿದ್ರು.
ಕೌಡಕತೆ ಹೇಳಿದ್ರು, ಬಿಗ್ ಬಾಸಿಗೆ ಕ್ವಶನ್ ಮಾಡಿದ್ರು. ಅಲ್ಲ, mallamma ಪರವಾಗಿಲ್ಲ. ಇನ್ನು ಇವಾಗ ಕೌಂಟ್ರಲ್ಲಿ ಆಡಿದ್ರೆ ಸ್ಟಾರ್ಟ್ ಆಗಿದೆ ಈಗ. ಹಾಂ.